sage-kids ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯ ಸಂಭ್ರಮ. ಶ್ರೀ ಶಾರದಾ ವಿದ್ಯಾಪೀಠ ರಿಜಿಸ್ಟರ್ನ ಅಡಿಯಲ್ಲಿ ಕಾರ್ಯನಿರ್ವಹಿಸುವ sage-kids ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಹದಿನಾಲ್ಕು ನವೆಂಬರ್ ಎರಡು ಸಾವಿರ ಇಪ್ಪತ್ತೈದರಂದು ವಿಜ್ಞಾನಾತ್ಮಕ ಮತ್ತು ಮನರಂಜನಾತ್ಮಕ ಚಟುವಟಿಕೆಗಳೊಂದಿಗೆ ಭವ್ಯವಾಗಿ ಆಚರಿಸಲಾಯಿತು. ಗುರುಗಳಾದ ಶ್ರೀ ಸಿದ್ದಾರ್ಥ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪುಟ್ಟ ಮಕ್ಕಳ ಸೃಜನಶೀಲತೆ ಮತ್ತು ಉತ್ಸಾಹವನ್ನು ಮೆಚ್ಚಿಕೊಂಡರು. ಶಾಲೆಯ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಸಿಕ್ಕೇರಿಮಠ ಅವರು ವಿಶೇಷ ಅತಿಥಿಗಳಾಗಿ ಹಾಜರಿದ್ದು ಮಕ್ಕಳ ಪ್ರತಿಭೆಯನ್ನು ಪ್ರೋತ್ಸಾಹಿಸಿದರು. ಶಿಕ್ಷಕಿಯರಾದ ಶ್ರೀಮತಿ ಸೌಮ್ಯ, ಶಿವಲೀಲಾ, ವಾಣಿಶ್ರೀ ಹಾಗೂ ಶಿಕ್ಷಕರಾದ ಶಂಕರ್ ನೀಲಿ ಜೊತೆಗೆ ಮಕ್ಕಳು ಮತ್ತು ಬಹುಸಂಖ್ಯೆಯಲ್ಲಿ ಪೋಷಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಮಕ್ಕಳ ಕುತೂಹಲ, ನಗು, ಕಲಿಕೆಯ ಉತ್ಸಾಹ ಮತ್ತು ಪೋಷಕರ ಸಕ್ರಿಯ ಬೆಂಬಲದಿಂದ ಈ ಆಚರಣೆ ದಿನವನ್ನೇ ವಿಶೇಷವನ್ನಾಗಿ ಮಾಡಿತು. ಕಾರ್ಯಕ್ರಮಗಳ ವೈಶಿಷ್ಟ್ಯ: minimarket, ಪುಟ್ಟ ವ್ಯಾಪಾರಿಗಳ ಕಳೆ. ಎಲ್ ಕೆಜಿ ಮಕ್ಕಳಿಗಾಗಿ ಹಣ್ಣುಗಳು, ತರಕಾರಿಗಳು, ತಿಂಡಿಗಳು, ಕೇಕ್ ಹಾಗೂ ಚಾಕೊಲೇಟ್ಗಳ minimarket ಆಯೋಜಿಸಲಾಗಿತ್ತು. ಮಕ್ಕಳು ಅಂಗಡಿಗಳನ್ನು ಸಜ್ಜುಗೊಳಿಸಿ ಪೋಷಕರೊಂದಿಗೆ ಸಂವಹನ ನಡೆಸುವ ಮೂಲಕ ನೈಜ ಮಾರುಕಟ್ಟೆಯ ಅನುಭವ ಪಡೆದರು. ಮಕ್ಕಳ ಮಾತಿನ ಸಂಭಾಷಣೆ, ಬೆಲೆ ಹೇಳುವ ವಿಧಾನ, ವಸ್ತು ಅಲಂಕರಿಸುವ ಶೈಲಿ ಇವೆಲ್ಲವೂ ಪೋಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಈ ಮೂಲಕ ಸಂವಹನ ಕೌಶಲ್ಯ, ಗಣಿತ ಜ್ಞಾನ, ಆತ್ಮವಿಶ್ವಾಸ ಮತ್ತು ಆಟದಲ್ಲಿ ಕಲಿಕೆಯ ಗುಣಗಳು ಮಕ್ಕಳಲ್ಲಿ ಬೆಳೆಯುವಂತಾಯಿತು. ಇಂಧನರಹಿತ ಅಡುಗೆ ಸ್ಪರ್ಧೆ, ಕೈಚಳಕದ ಪ್ರದರ್ಶನ. ಯು ಕೆಜಿ ವಿದ್ಯಾರ್ಥಿಗಳು ಇಂಧನವಿಲ್ಲದೆ ತಯಾರಿಸಿದ ಆರೋಗ್ಯಕರ ಉಪಹಾರಗಳು ಮತ್ತು ಆಕರ್ಷಕ ತಟ್ಟೆ ಅಲಂಕರಣೆ ಎಲ್ಲರ ಗಮನ ಸೆಳೆದವು. ಬಣ್ಣ, ಸುವಾಸನೆ, ರುಚಿ, ಪ್ಲೇಟಿಂಗ್ ಎಲ್ಲಾ ವಿಭಾಗಗಳಲ್ಲಿ ಮಕ್ಕಳು ತೋರಿದ ಸೃಜನಶೀಲತೆ ಪೋಷಕರ ಮೆಚ್ಚುಗೆ ಗಳಿಸಿತು. ಅಡುಗೆ ಕೇವಲ ಕಾಯಕವಲ್ಲ, ಕಲ್ಪನೆ ಮತ್ತು ಸೃಜನಶೀಲತೆಯ ಮಿಶ್ರಣ ಎಂಬ ಮಾತನ್ನು ಪುಟ್ಟ ಮಕ್ಕಳು ನೈಜವಾಗಿ ಸಾಬೀತುಪಡಿಸಿದರು. ಮಕ್ಕಳ ವಿವಿಧ ರೀತಿಯ ಉಡುಗೆಗಳಾದ ಕೆಂಪು, ಹಳದಿ ಹಾಗೂ ಬಿಳಿ ಬಣ್ಣಗಳ ಸಮವಸ್ತ್ರಗಳಿಂದ ಕಂಗೊಳಿಸಿದ ಶಾಲಾ ಆವರಣವು ಹರ್ಷೋಲ್ಲಾಸವನ್ನು ಪ್ರತಿಬಿಂಬಿಸಿತು. ಕಾರ್ಯಕ್ರಮದ ಮಹತ್ವ. ಈ ಚಟುವಟಿಕೆಗಳು ಮಕ್ಕಳಲ್ಲಿ ಆತ್ಮವಿಶ್ವಾಸ, ಸೃಜನಶೀಲತೆ, ಸಂವಹನ ಕೌಶಲ್ಯ, ತಂಡದಲ್ಲಿ ಕೆಲಸ ಮಾಡುವ ಗುಣ, ಸ್ವಾವಲಂಬನೆಗಳನ್ನು ಬೆಳೆಸುವಲ್ಲಿ ಮಹತ್ವದ ಪಾತ್ರವಹಿಸಿದೆ. ಮಗುವಿಗೆ ಜ್ಞಾನ ನೀಡುವುದಕ್ಕಿಂತ ಜ್ಞಾನವನ್ನು ಕಂಡುಕೊಳ್ಳುವ ಅವಕಾಶ ನೀಡುವುದು ಅತ್ಯುತ್ತಮ ಉಡುಗೊರೆ ಎಂಬ ಸಂದೇಶವನ್ನು ಈ ಕಾರ್ಯಕ್ರಮ ಸ್ಪಷ್ಟಪಡಿಸಿತು. sage-kids ಶಾಲೆಯ ಈ ಶೈಕ್ಷಣಿಕ ಮತ್ತು ಸೃಜನಾತ್ಮಕ ಕಾರ್ಯಕ್ರಮಕ್ಕೆ V N news ವಾಹಿನಿ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ವರದಿ: ಮಂಜುನಾಥ್ ನೀಲಿ.